Hosanagara ತಾಲೂಕಿನ ಸಾಹಿತ್ಯ ಆಸಕ್ತರು ಇಂದು ಪಟ್ಟಣದ ಗಾಯತ್ರಿ ಮಂದಿರದ ಮುಂಭಾಗದಲ್ಲಿ 10ನೆಯ kannada ಸಾಹಿತ್ಯ ಸಮ್ಮೇಳನದಲ್ಲಿ ಭಾಗವಹಿಸುವ ಮೂಲಕ kannada ಸಾಹಿತ್ಯ ಲೋಕದ ಮುಂಗಾರು ಮಳೆಯಲ್ಲಿ ಮಿಂದೇಳುವ ಮೂಲಕ ಇಡೀ ಕಾರ್ಯಕ್ರಮಕ್ಕೆ ವರ್ಣರಂಜಿತ ಸೊಬಗನ್ನ ನೀಡಿದರು. ಇನ್ನು ಸಮ್ಮೇಳನದ ಸರ್ವಾಧ್ಯಕ್ಷ ವಹಿಸಿದಂತಹ ಡಿಎಸ್ ಶ್ರೀಧರ್ ಸಾಂಪ್ರದಾಯಿಕ ಮೈಸೂರು ಪೇಟ ತೊಟ್ಟು ತೆರೆದ ಸಾಲಂಕೃತ ಕಾರಿನಲ್ಲಿ ತಾಲೂಕಿನ ಕಚೇರಿ ಆವರಣದಿಂದ ಸಮ್ಮೇಳನದ ಕಡೆಯವರೆಗೂ ಗಾಯತ್ರಿ ಮಂದಿರದವರೆಗೆ ಸಂಭ್ರಮದ ಅದ್ದೂರಿ ಮೆರವಣಿಗೆಯಲ್ಲಿ ಆಕರ್ಷಕ ಜಾನಪದ ತಂಡಗಳೊಂದಿಗೆ ವೇದಿಕೆಯನ್ನ ತೆರಳಿದ್ರು. ಇನ್ನು ಮಾಜಿ ಶಿಕ್ಷಣ ಸಚಿವ ಕಿಮ್ಮನೆ ರತ್ನಾಕರ ಅವರು ಜ್ಯೋತಿ ಬೆಳಗುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿ ಅಧ್ಯಯನದ ಮೂಲಕ ಸಾಹಿತ್ಯದ ಸವಿ ಸವಿಯಬೇಕೆಂದು, ಹಾಗೆ ಕತೆ ಕಾದಂಬರಿ ಲೇಖನವನ್ನ ಅಭ್ಯಸಿಸಿದಾಗ ಮಾತ್ರ ಸಮಾಜದಲ್ಲಿ ಪರಿವರ್ತನೆ ಕಾಣಲು ಸಾಧ್ಯ. ಸಾಹಿತ್ಯದ ಅಧ್ಯಯನ ಮಾಡದಿದ್ದರೆ ಬದಲಾವಣೆ ಅಸಾಧ್ಯ. ಈಗ ಜನರಲ್ಲಿ ಓದುವ ಹವ್ಯಾಸ ಕಡಿಮೆಯಾಗಿದ್ದು, ಜನರು ಸಾಹಿತ್ಯಗಳನ್ನ ಓದುವ ಮೂಲಕ ಜ್ಞಾನ ಅಭಿವೃದ್ಧಿ ಹೊಂದಬೇಕೆಂದು ಮಾತನಾಡಿದರು. ಇನ್ನು ಸಮಾರಂಭದಲ್ಲಿ kannada ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷ ಡಿ ಮಂಜುನಾಥ್, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಕಲಗೂಡ ರತ್ನಾಕರ, ನಿಕಟಪೂರ್ವ ಸಮ್ಮೇಳನದ ಅಧ್ಯಕ್ಷ ಆರ್ ಪಾಟೀಲ್, ಕ್ಷೇತ್ರ ಶಿಕ್ಷಣ ಅಧಿಕಾರಿ ಎಚ್ಆರ್ ಕೃಷ್ಣಮೂರ್ತಿ ಸೇರಿದಂತೆ ಮತ್ತಿತರ ಮುಖ್ಯಸ್ಥರು ಭಾಗಿಯಾಗಿದ್ದರು.
ನಾವು ಓದು ಈ ಪ್ರಪಂಚದಲ್ಲಿ ಇತಿಹಾಸದಲ್ಲಿ ಏನಾದ್ರು ಬದಲಾವಣೆಗಳಾಗಿದ್ದರೆ ಆ ಎಲ್ಲ ಬದಲಾವಣೆಗೆ ಸಾಹಿತ್ಯನೇ ಕಾರಣ. ಎಲ್ಲ ಬದಲಾವಣೆಗೆ ನೀವು ಯಾವತ್ತೂ ಕೂಡ ಓದ್ದೇನೆ, ವಿಮರ್ಶೆ ಮಾಡ್ದೇನೆ, ಯಾರನ್ನೂ ಯಾವುದನ್ನೂ ದೂಷಣೆ ಮಾಡಬಾರ್ದು. ನಮಗೆ ಅಧ್ಯಯನ ನೋಡ್ಕೊಂಡೇ ನಮ್ಮ ವ್ಯವಸ್ಥೆ ಮಾಡಬೇಕು. ಯಾಕೆಂದರೆ
kannada ಮನಸ್ಸುಗಳು ಒಂದಾಗಿ.
ನನಗೆ ಸಂಸ್ಕೃತ ಗೊತ್ತಿಲ್ಲ ನನಗೆ, ಆದರೆ ಕನ್ನಡದ ಅವತರಣಿಕೆಯನ್ನು ನಾನು ವೇದ ಉಪನಿಷತ್ತುಗಳನ್ನು ಓದಿದೆ, ಮನುಸ್ಮೃತಿಯನ್ನು ಓದ್ಕೊಂಡಿದ್ದೀನಿ. ಕನ್ನಡದ ಟ್ರಾನ್ಸ್ಲೇಷನ್, kannada ಟ್ರಾನ್ಸ್ಲೇಷನ್. ನನಗೆ ಸ್ಯಾನ್ಸ್ಕ್ರಿಟ್ ಬರಲ್ಲ. ಅಲ್ಲಿಂದ ಇಲ್ಲಿವರೆಗೆ ನೀವು ವೇದ ಉಪನಿಷತ್ನಲ್ಲಿ ಏನು ಹೇಳ್ತಾರೆ, ಅವ್ರು ಹೇಳ್ತಕ್ಕಂಥದ್ದೇನು, ಈ ಏನು ಧರ್ಮ ಇದೆ, ವೇದ ಉಪನಿಷತ್ತಿದೆ, ಇದು ಪ್ರಕೃತಿಯ ಜೊತೆಗೆ ಸೃಷ್ಟಿಯಾಗಿರ್ತಕ್ಕಂಥದ್ದು. ಇದಕ್ಕೆ ಒಬ್ಬ ಕತೆಗಾರ ಆಗಲಿ, ಲೇಖಕ ಆಗಲಿ, ಸಾಹಿತ್ಯ ಆಗಲಿ ಇಲ್ಲ. ನೀವು ಉಪನಿಷತ್ತು ಯಾರು ಬರೆದಿದ್ದು ಅನ್ನೋದು ನಿಮಗಿಲ್ಲ.
ವೇದ ಯಾರು ಬರೆದಿದ್ದು ಅಂದರೆ ಪ್ರಿಂಟ್ ಮಾಡಿದವರು ಇರ್ಬೋದು, ಪ್ರಕಾಶಕರು ಇರ್ಬೋದು, ಯಾರೋ ಅದ್ರ ಬಗ್ಗೆ ವಿಮರ್ಶೆ ಮಾಡಿದವರು ಇರ್ಬೋದು. ಮೂಲ ಸಾಹಿತ್ಯ ಅನ್ನೋದು ಯಾರೂ ಇಲ್ಲ. ಪ್ರಕೃತಿಯ ಜೊತೆ ಇದು ಹುಟ್ಟಿದೆ ಅಂತಕ್ಕಂಥದ್ದು ವೇದ ಉಪನಿಷತ್ನಲ್ಲಿ ಹೇಳ್ತಕ್ಕಂಥದ್ದು. ಅತ್ಯುತ್ತಮವಾದದ್ದನ್ನು ನಾವು ಆಯ್ಕೆ ಮಾಡಿಕೊಂಡು ಸಮಾಜಕ್ಕೆ ನಾವು ಒಳಿತಾಗ್ತಕ್ಕಂಥ ಪ್ರಯತ್ನಗಳನ್ನು ಮಾಡಬೇಕು. ಸುಮ್ಮನೆ ಒಂದು ಸಾಂಕೇತಿಕವಾಗಿ ಹೇಳಿದೆ, ವೇದದಲ್ಲಿ ಹೇಳ್ತಾರೆ ನಿಮಗೇನು ಉಪನಿಷತ್ತು ವೇದದಲ್ಲಿ ಒಬ್ಬ ಮನುಷ್ಯನ ಹೈಟು ಆ ಕಾಲದಲ್ಲಿ 14 ಅಡಿಯಿಂದ 35 ಅಡಿವರೆಗೂ ಇತ್ತು ಅಂತ ಹೇಳ್ತಾರೆ. ಒಬ್ಬ ಮನುಷ್ಯನ ದಿನ ಅಂತ ನಾವೇನು 24 ಗಂಟೆ ಅಂತ ಹೇಳ್ತೀವಿ, ಅದು 365 ದಿನದ ಒಂದು ದಿನ ಅಂತ ಹೇಳ್ತಾರೆ. ಹಾಗಾಗಿ ಶ್ರೀರಾಮ 10,000 ವರ್ಷ ಆಡಳಿತ ಮಾಡಿದ ಅಂತ ಹೇಳ್ತಕ್ಕಂಥದ್ದು ಈ 365 ದಿನ ಒಂದಿನ ಅನ್ನೋಂಥದ್ದು. ನಾವೇನು 24 ಗಂಟೆ ಅಂತ ಹೇಳ್ತೀವಿ, ಅದು ಒಂದಿನ ಅಂದರೆ ಆಗ 500 ವರ್ಷ, 1000 ವರ್ಷ, 2000 ವರ್ಷ ಬದುಕಿದ್ರು ಅಂತ. ಇವೆಲ್ಲ ಸಂದೇಶಗಳು. ನಮಗೆ ಇಷ್ಟವಾದದ್ದು ವರ್ತಮಾನಕ್ಕೆ ಬೇಕಾಗಿದ್ದನ್ನು ಅಳವಡಿಸ್ಕೋಬೋದು, ಉಳಿದಿದ್ದನ್ನು ಕೈ ಬಿಡ್ಬೋದು, ಅದು ಬೇರೆ ವಿಚಾರ. ಹಾಗೆಯೇ ನೀವು ಸಾಹಿತ್ಯನ ಓದಿದಾಗ ಏನು ಬಸವ ಧರ್ಮ ಇದೆ, 12, 13ನೇ ಶತಮಾನದಲ್ಲಿ ಬಂದಿರತಕ್ಕಂಥ ಬಸವ ಧರ್ಮ ಏನಿದೆ, ಬಹುಶಃ ಈ ಪ್ರಪಂಚದಲ್ಲಿ ಮೊದಲನೇ ಸಂಸತ್ತು ರಚನೆ ಮಾಡಿದ್ದೇ ಬಸವ. ಸುಮಾರು 780 ಜನರನ್ನ ಸಂಸತ್ತನ್ನು ಅನುಭವ ಮಂಟಪವನ್ನು ತಯಾರು ಮಾಡ್ತಾನೆ. ಈ ವಿಚಾರಗಳು ನಾವು ಸಾಹಿತಿಗಳಾದವರಿಗೆ, ಸಾಹಿತ್ಯ ಓದ್ತಕ್ಕಂಥವ್ರಿಗೆ ಗೊತ್ತಿರಬೇಕಲ್ಲ. ಆ್ಯಕ್ಚುಲಿ 800 ವರ್ಷದ ಹಿಂದೆ ಏನು ಬಸವಣ್ಣ ಹೇಳಿದ್ದ, ಇವತ್ತಿನವರೆಗೆ ಏನು ಪರಿವರ್ತನೆ ಆಗಿದೆ, ಆಗ್ತಾ ಇದೆಯಾ? ಪರಿವರ್ತನೆಗಳನ್ನು ನಮಗೆ ಕಾಣ್ತಾ ಇದ್ದಾವ? ಅದರ ಪ್ರಯತ್ನಗಳು ನಡೀತಾನೇ ಇದೆ. ಸಾಹಿತ್ಯ ಇದು ವಚನಗಳು ಏನು ವಚನಗಳೇನಿದ್ದಾವೆ, ವಚನಗಳು ಟಚ್ ಮಾಡದೇ ಇರೋ ವಿಷಯಗಳೇ ಇಲ್ಲ. ಏನು ವಚನಗಳು ಬಂದಿದೆ, ಅವರೆಲ್ಲ ಬರೆದಿದ್ದಾರೆ. ಆ ವಚನಗಳು ಮನುಷ್ಯನ ಬದುಕಿಗೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ವಿಷಯಗಳನ್ನು ವಚನದಲ್ಲಿ ಬರ್ತಕ್ಕಂಥದ್ದಿದೆ. ಯಾಕೆ ಸಾಹಿತ್ಯ ಓದಬೇಕು ಅಂದರೆ ಅದನ್ನು ಓದಿದಾಗ ನಾವೇನೇನು ತಪ್ಪು ಮಾಡ್ತಾ ಇದ್ದೀವಿ, ಇವತ್ತು ನಾವೇನು ಇದೇನಾಗಿದೆ, ಬಹಳ ದೊಡ್ಡ ಸಮಸ್ಯೆ ಏನು ಅಂತ ಹೇಳಿದ್ರೆ, ಇವತ್ತಿನ ಬಹಳ ದೊಡ್ಡ ದುರಂತ ಅಂದರೆ, ಯಾರು ಏನು ಬೇಜಾರು ಮಾಡ್ಕೋಬೇಡಿ, ನನಗನ್ಸೋದು ಈ ಇವತ್ತಿನ ಸಮಾಜದಲ್ಲಿ ಬಹಳ ದೊಡ್ಡ ಸಮಸ್ಯೆ ಏನಿದೆ, ಓದ್ದವರಿಲ್ಲ.
ನಾವು ಎಜುಕೇಟೆಡ್ಸ್ ಅಂತ ಏನು ಹೇಳ್ತೀವಿ, ಇದೇ ದೊಡ್ಡ ಸಮಸ್ಯೆ ಆಗಿರೋದು. ವಾಸ್ತವದಲ್ಲಿ ನಮ್ಮ ಪೂರ್ವಜರನ್ನು ಶಾಲೆಗೆ ಹೋಗದೇ ಇದ್ದವರ ಗುಣಕ್ಕೂ ನಮ್ಮ ಗುಣಕ್ಕೂ ವ್ಯತ್ಯಾಸ ಮಾಡಿ ನೋಡಿ. ನೀವು ನಾವು ನಿತ್ಯ ತಪ್ಪು ಮಾಡ್ತಾ ಇರ್ತೀವಿ, ಅವ್ರು ಶಿಕ್ಷಣ ಪಡೆದೇನೆ ತಪ್ಪು ಮಾಡದೇ ಇರ್ತಕ್ಕಂಥದ್ದು ನೋಡಿದ್ದೀವಿ. ನೀವು ಹಾಗೇನೆ ನೀವು ಈ ಸಾಹಿತ್ಯ ಅನ್ನೋದು ಎಷ್ಟು ಮಟ್ಟಿಗೆ ಪವರ್ಫುಲ್ ಆಗಿರುತ್ತೆ ಅಂದರೆ, ನೀವು ಅದನ್ನು ಓದಬೇಕು. ನಾವು ಓದದೇ ಇದ್ದರೆ ನಾವು ಬುದ್ಧ ಆಗಕ್ಕೆ ಸಾಧ್ಯ ಇಲ್ಲ, ನಾವು ಬಸವಣ್ಣ ಆಗಕ್ಕೆ ಸಾಧ್ಯ ಇಲ್ಲ, ನಾನೇ ಎಲ್ಲ ಆಗ್ಬಿಡ್ತೀನಿ, ನಾವು ಅಂಬೇಡ್ಕರ್ ಆಗಲಿಕ್ಕೆ ಸಾಧ್ಯ ಇಲ್ಲ, ಗಾಂಧಿ ಆಗಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ನಮ್ಮ ನಾಲೆಜ್ ಅಷ್ಟಿಲ್ಲ. ನಾವು ಓದಿ ತಿಳ್ಕೊಂಡೇ ನಾವು ಬದಲಾವಣೆ ಆಗಬೇಕಾಗತ್ತೆ, ನೋಡಿ ಒಳ್ಳೆಯದನ್ನು ಆಕರ್ಷಿತರಾಗೇ ಮಾಡಬೇಕಾಗತ್ತೆ. ಯಾತಕ್ಕೆ ಸುಮ್ಮನೆ ನಿಮಗೆ ಉದಾಹರಣೆಗಳನ್ನು ಕೆಲವು ಕೊಟ್ಕೊಂಡು ಹೇಳ್ತೇನೆ. ಸುಮ್ಮನೆ ಒಂದು ಸಣ್ಣ ಸಣ್ಣದು ನಾನು ಹೇಳೋದು, ಬಹಳ ಬಹಳ ವಿಚಾರ ಮಾಡೋದಕ್ಕೆ ದೀರ್ಘ ಆಗುತ್ತೆ, ಸ್ವಲ್ಪ ಮಟ್ಟಿಗೆ. ನೀವು ಬಸವಣ್ಣ ನಂತರ ನೀವು ಇತಿಹಾಸವನ್ನು ತೆಗೆದು ಓದಿದರೆ ಆ ಮಟ್ಟದ ಒಂದು ರೀತಿಯಲ್ಲಿ ನಮಗೆ ಬಹಳ ಪವರ್ಫುಲ್ಲಾಗಿ ಸಿಗೋದು ಗಾಂಧಿ ಮತ್ತು ಅಂಬೇಡ್ಕರ್. ಮತ್ತು ಸಾಹಿತ್ಯದ ಬಗ್ಗೆ ವಿಚಾರದಲ್ಲಿ, ಸಾಹಿತ್ಯದಲ್ಲಿ ನನಗೆ ಬಹಳ ಪ್ರಭಾವ ಬೀರಿದವರು ಸಾಹಿತ್ಯದಲ್ಲಿ ನನಗೆ ಅಂತಂದರೆ, ಮೊದಲು ನಾವು ಸೋಷಲಿಸ್ಟ್ ಪಾರ್ಟಿಯಲ್ಲಿ ಇದ್ವಿ, ಆ ಲೇಖನಗಳನ್ನು ಓದ್ತಾ ಇದ್ದೆ, ಲೋಹಿಯಾ ಪುಸ್ತಕಗಳನ್ನು, ಅವು ನಮಗೆ ಇಂಪ್ಯಾಕ್ಟ್ ಆಗಿರೋದು. ಆದರೆ ಸಾಹಿತ್ಯದಲ್ಲಿ ನೀವು ಇತ್ತೀಚಿನ ಸಾಹಿತ್ಯದಲ್ಲಿ ನನಗೆ ಬಹಳ ಪ್ರಭಾವ ಬೀರಿರ್ತಕ್ಕಂಥದ್ದು ಕುವೆಂಪು ಸಾಹಿತ್ಯ, ತೇಜಸ್ವಿ, ಅನಂತಮೂರ್ತಿ, ಹಾಗೆಯೇ ಲಂಕೇಶು, ದೇವನೂರು ಮಹಾದೇವ, ಇವ್ರ ಲೇಖನಗಳನ್ನು ಇವ್ರನ್ನ ನೀವು ಓದಿದರೆ ನಮ್ಮ ಪ್ರಾಬ್ಲಮ್ ಏನಾಗುತ್ತೆ ಅಂದರೆ, ನಾವೇನಾದರೂ ನಮ್ಮದು ಪೊಲಿಟಿಕಲ್ ಪಾರ್ಟಿ ಥಿಂಕಿಂಗಲ್ಲಿ ನಾವು ಮಾತಾಡೋಣ ಅಂದರೆ 10 ನಿಮಿಷಕ್ಕೆ ಎದ್ದೋಗ್ಬಿಡ್ತಾರೆ, ಹಿಂಗೆ ಮಾತಾಡ್ತಾರೆ. ಅವ್ರಿಗೆ ಇದು ಯಾವ ಬೇಕಾಗೇ ಇರಲ್ಲ. ಯಾರಿಗಾದ್ರು ಬೈದರೂ ಖುಷಿ ಆಗುತ್ತೆ ಅಷ್ಟೇ ಬಿಟ್ಟರೆ ಇವು ಯಾವನ್ನು ಕೇಳೋಕ್ಕೆ ರೆಡಿ ಆಗಲ್ಲ. ಆದರೆ ಒಂದೊಂದು ಹೇಗೆ ನೀವು ಈ ವಿಚಾರಧಾರೆಗಳು ಎಷ್ಟು ಪವರ್ಫುಲ್ ಆಗಿರುತ್ತೆ ಅಂದರೆ, ಅನಂತಮೂರ್ತಿ ಅವರದು ಒಂದು 7-8 ಇದ್ದಾವೆ. ಯಾಕೆಂದರೆ ಇಲ್ಲೆಲ್ಲ ಮೇಲ್ಗಡೆ ಕೂತವರು ಕೆಳಗಡೆ ಇದ್ದವರು ವಿದ್ವಾಂಸರೇ ಇದ್ದಾರೆ. ನೀವು ಅನಂತಮೂರ್ತಿ ಅವರು ಬರೆದಿರ್ತಕ್ಕಂಥ ವಿಚಾರಗಳಿದ್ದಾವಲ್ಲ ನೋಡಿ, ನಮ್ಮಲ್ಲಿ ಎಲ್ರಿಗೂ ಕೂಡ ಬಹುಶಃ ಜ್ಞಾನಪೀಠ ಪ್ರಶಸ್ತಿ ಏನು ಬಂದಿದೆ, ಬಹುಶಃ ನಮ್ಮ ಅನಂತಮೂರ್ತಿಗೆ ಬಂದಿರತಕ್ಕಂಥ ಜ್ಞಾನಪೀಠ ಪ್ರಶಸ್ತಿ ಇದೆ ಸ್ವಲ್ಪ ವಿಶಿಷ್ಟವಾಗಿರ್ತಕ್ಕಂಥದ್ದು.